ಸ್ವಾಗತ. ಕುಟುಂಬದ ಪ್ರಬಂಧ. ಎಲ್ಲರಿಗೂ ಕುಟುಂಬದ ಪ್ರಬಂಧ, ಇಪ್ಪತ್ತು ಸಾಲಿನ ಕುಟುಂಬದ ಪ್ರಬಂಧ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಕುಟುಂಬ ಎಂದರೆ ನನಗೆ ತುಂಬ ಇಷ್ಟ. ನನ್ನ ಕುಟುಂಬದಲ್ಲಿ ಒಂಬತ್ತು ಜನರು ಇದ್ದಾರೆ. ನಮ್ಮ ನಮ್ಮದು ಅವಿಭಕ್ತ ಕುಟುಂಬ. ನನ್ನ ತಂದೆ ಶಿಕ್ಷಕರು, ನನ್ನ ತಾಯಿ ಗೃಹಿಣಿ. ನನ್ನ ಶಾಲೆಯ ಅಭ್ಯಾಸದಲ್ಲಿ ನನ್ನ ತಾಯಿ ನನಗೆ ಸಹಾಯ ಮಾಡುತ್ತಾರೆ. ನನ್ನ ಕುಟುಂಬ ತುಂಬ ತುಂಬು ಕುಟುಂಬ. ನನ್ನ ಕುಟುಂಬ ತುಂಬು ಕುಟುಂಬ. ನನ್ನ ಕುಟುಂಬವು ತುಂಬ ಸುಂದರವಾಗಿದೆ. ನನ್ನ ಕುಟುಂಬದ ಸದಸ್ಯರೆಂದರೆ ನನ್ನ ಅಜ್ಜ, ಅಜ್ಜಿ, ತಂದೆ, ತಾಯಿ ಹಾಗೂ ನನ್ನ ಇಬ್ಬರ ಮುದ್ದು ತಂಗಿಯರು. ನನ್ನ ತಂದೆ ಕುಟುಂಬಕ್ಕಾಗಿ ಹಗಲಿರುಳು ದುಡಿಯುತ್ತಾರೆ. ನನ್ನ ಅಜ್ಜ ದಿನವೂ ನನ್ನನ್ನು ಪಾರ್ಕಿಗೆ ಕರೆದುಕೊಂಡು ಹೋಗುತ್ತಾರೆ. ನನ್ನ ಅಜ್ಜಿಯು ದಿನವೂ ನನಗೆ ತುಂಬ ಸುಂದರವಾದ ಕತೆಗಳನ್ನು ಹೇಳುತ್ತಾರೆ. ನನ್ನ ಕುಟುಂಬದಲ್ಲಿ ತಾತ ಹಿರಿಯ ಸದಸ್ಯ ಮತ್ತು ತಮ್ಮ ಕಿರಿಯ ಸದಸ್ಯ. ನನ್ನ ಕುಟುಂಬದ ಸದಸ್ಯರು ನನಗೆ ಅತ್ಯಮೂಲ್ಯವಾದ ಒಳ್ಳೆಯ ಅಭ್ಯಾಸಗಳನ್ನು ಕಲಿಸು ಕಲಿಸಲು ಸಹಕರಿಸುತ್ತಾರೆ. ನಮ್ಮ ಪೋಷಕರು ಹಣವನ್ನು ಸಂಪಾದಿಸಲು ಶ್ರಮಿಸುತ್ತಾರೆ ಹಾಗೂ ಅವರು ನನಗೆ ಅಗತ್ಯವಿರುವ ಎಲ್ಲ ಅಗತ್ಯತೆಗಳನ್ನು ಪೂರೈಸುತ್ತಾರೆ. ಹೀಗೆ ನಮ್ಮ ಕುಟುಂಬದ ಈ ಚಿಕ್ಕ ಪುಟ್ಟ ಭಾಷಣ ಅಥವಾ ಕುಟುಂಬದ ಪ್ರಬಂಧ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.